ನನ್ನ ಹೊಸ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾನು ಜಾಯಿಕಾಯಿ ಕೃಷಿಯ ಬಗ್ಗೆ ನಮ್ಗೆ ಗೊತ್ತಿರುವಂಥ ಮಾಹಿತಿಯನ್ನು ನಿಮಗೆ ಹೇಳ್ತೇನೆ. ನಾವು ಅಡಿಕೆ ತೋಟದ ಮಧ್ಯೆ ಬೇರೆ ಬೇರೆ ರೀತಿಯ ಎಡೆ ಕೃಷಿಗಳನ್ನು ಮಾಡಲೇಬೇಕು ಸ್ನೇಹಿತರೆ. ಯಾಕಂತ ಹೇಳಿದರೆ ಭವಿಷ್ಯದಲ್ಲಿ ಅಡಕೆಗೆ ರೇಟು ಕಮ್ಮಿ ಆದರೆ ನಾವು ಈ ಎಡೆ ಕೃಷಿಯ ಉತ್ಪನ್ನಗಳಿಂದ ನಮಗೆ ಬೇಕಾದಂತಹ ಆದಾಯವನ್ನು ಪಡೀಬಹುದು. ಅದರಲ್ಲಿ ಮುಖ್ಯವಾಗಿ ಎಲ್ರಿಗೂ ಗೊತ್ತಿರುವ ಹಾಗೆ ಕರಿಮೆಣಸು ಈಗ ಸದ್ಯಕ್ಕೆ ಎಲ್ಲರೂ ನೆಡುವುದಿಲ್ಲ, ಆದರೂ ನೆಟ್ಟವರಿಗೆ ಗೊತ್ತಿದೆ ಅದರ ಆದಾಯ ಎಷ್ಟು ಇದೆ ಅಂತ. ಹಾಗೆಯೇ ಕೊಕ್ಕೋ ನೆಡ್ತಾರೆ. ಕೊಕ್ಕೋದಲ್ಲಿಯೂ ಈಗ ದರ ಏರ್ತಾ ಇದೆ. ಹಾಗಾಗಿ ಕೊಕ್ಕೋ ಕೂಡ ಇನ್ನು ಮುಂದಿನ ದಿನಗಳಲ್ಲಿ ಹೆಚ್ಚಿನ ಲಾಭದಾಯಕವಾಗುವಂಥ ಕೃಷಿ ಆಗ್ಬೋದಂತ ನನ್ನ ಅನಿಸಿಕೆ ಸ್ನೇಹಿತರೆ. ಹಾಗೆಯೇ ಇನ್ನೊಂದು ಅತ್ಯಂತ ಒಳ್ಳೆಯ ಒಂದು ಎಡೆ ಕೃಷಿಗೆ ಸೂಕ್ತವಾದಂತಹ ಗಿಡ ಅಂತ ಹೇಳಿದರೆ ಅದು ಜಾಯಿಕಾಯಿ ಗಿಡ ಸ್ನೇಹಿತರೆ. ಸ್ನೇಹಿತರೆ, ಈ ಜಾಯಿಕಾಯಿ ಗಿಡದ ಮೂಲ ಇಂಡೋನೇಷ್ಯಾ. ಇಂಡೋನೇಷ್ಯಾ ದೇಶದಲ್ಲಿ ಇದು ಅತ್ಯಂತ ಹೆಚ್ಚು ಜಾಗದಲ್ಲಿ ಇದನ್ನು ಬೆಳೀತಾರೆ. ಅದು ಬಿಟ್ಟರೆ ನಮ್ಮ ಭಾರತ ದೇಶಕ್ಕೆ ಬಂದರೆ ಇದು ಕೇರಳದಲ್ಲಿ ಅತ್ಯಂತ ಹೆಚ್ಚಾಗಿ ಬೆಳೀತಾರೆ. ಕೇರಳದಲ್ಲಿ ಈ ಕೃಷಿ ಮಾಡದವರೇ ಇಲ್ಲ ಅಂತ ಹೇಳ್ಬೋದು. ಅಷ್ಟು ಪ್ರಚಲಿತದಲ್ಲಿರುವಂಥ ಕೃಷಿ. ಅವರಿಗೆ ಗೊತ್ತುಂಟು ಇದರ ಲಾಭ ಎಷ್ಟು ಏನು ಅಂತ. ನಮ್ಮ ಕಡೆ ಅಷ್ಟೊಂದು ಇದು ಗೊತ್ತಿಲ್ಲ ಹೆಚ್ಚಿನವರಿಗೆ. ಆದ್ರೂ ನಾವು ಕೇರಳದ ಕಡೆಯಿಂದ ಬಂದವರು ಇಲ್ಲಿ ಅವರ ತೋಟದಲ್ಲಿ ಅಂತೂ ನೆಟ್ಟೆ ನೆಡ್ತಾರೆ ಜಾಯಿಕಾಯಿಯನ್ನು. ಹಾಗೆ ಇದರಲ್ಲಿ ಅಷ್ಟು ಆದಾಯ ಬರ್ತದೆ. ಈ ಜಾಯಿಕಾಯಿ ಗಿಡದಲ್ಲಿ ನಮಗೆ ಎರಡು ಉತ್ಪನ್ನ ಸಿಗ್ತದೆ ಸ್ನೇಹಿತರೆ. ಒಂದು ಈಗ ಹಳದಿ ಕಲರ್ನಲ್ಲಿ ಕಾಣ್ತದಲ್ಲ, ಅದು ಹಣ್ಣು. ಅದರ ಒಳಗೆ ಒಂದು ಕೆಂಪಾದ ಹೂವಿನಂಥ ರಚನೆ ಕಾಣಲಿಕ್ಕೆ ಸಿಗ್ತದೆ ನೋಡಿ, ಹೀಗಿರ್ತದೆ ಸ್ನೇಹಿತರೆ. ನೋಡಿ, ಈ ಕೆಂಪಾಗಿ ಕಾಣ್ತದಲ್ಲ ಅದಕ್ಕೆ ಪತ್ರೆ ಅಂತ ಹೇಳ್ತಾರೆ. ಆ ಒಳಗಿನಿಂದ ಕಪ್ಪು ಕಾಣ್ತದಲ್ಲ ಅದು ಅದರ ಬೀಜ, ಅದು ಮೊಳಕೆ ಬರ್ತದೆ, ಅದಕ್ಕೆ ಗೋಟು ಅಂತ ಹೇಳ್ತಾರೆ. ಈ ಕೆಂಪಾದ ಹೂವಿಗೆ, ಅದು ಒಣಗಿಸಿದ ಹೂವಿಗೆ 1 kgಗೆ ಈಗ ಮಾರುಕಟ್ಟೆ ದರ 1,500 ಇದೆ ಸ್ನೇಹಿತರೆ kgಗೆ. ಹಾಗೆಯೇ ಕಪ್ಪಾಗಿ ಕಾಣ್ತದಲ್ಲ ಅದು ನಿಮಗೆ ಎಲ್ಲ ಹೆಚ್ಚಾಗಿ ಗೊತ್ತಿರಬಹುದು. ನಮ್ಮ ಗರಂ ಮಸಾಲೆ ಪ್ಯಾಕೆಟ್ನೊಳಗೆ ಒಂದು ದಪ್ಪದ ದೊಡ್ಡ ಕಾಯಿಯಾಗಿ ಇರ್ತದೆ ಅದುವೇ. ಇನ್ನು ಹೊರಗಡೆ ಹಳದಿ ಕಲರ್ನಲ್ಲಿ ಕಾಣ್ತಾ ಇರುವಂತಹ ಅದರ ಸಿಪ್ಪೆಗೆ ಇಲ್ಲಿ ಏನು ಮಾರ್ಕೆಟೇ ಇಲ್ಲ, ಮತ್ತು ಅದರ ಉಪಯೋಗದ ಬಗ್ಗೆನೂ ಅಷ್ಟೊಂದು ಗೊತ್ತಿಲ್ಲ. ಆದರೆ ಸ್ನೇಹಿತರೆ, ಅದರಿಂದ ಉಪ್ಪಿನಕಾಯಿ ಮತ್ತು ಜಾಮ್ ಹೀಗೆ ಅದು ಒಳ್ಳೆ ಸಿಹಿ ಇರ್ತದೆ. ನಾವು ತಿನ್ನುವಾಗ, ತಿನ್ನಲಿಕ್ಕೆ ಆಗುವುದಿಲ್ಲ, ಅದು ನಾವು ತಿನ್ನುವಾಗ ಸ್ವಲ್ಪ ಸಿಹಿ ರೀತಿ ಇರ್ತದೆ ಸ್ನೇಹಿತರೆ. ಹೀಗೆ ಅದರ ಉಪಯೋಗ ಇದೆ. ಇನ್ನು ಈ ಗಿಡ ನೆಡುವುದಾದರೆ ಸ್ನೇಹಿತರೆ, ನರ್ಸರಿಗಳಲ್ಲಿ ಬೇಕಾದಷ್ಟು ಗಿಡ ಸಿಗ್ತದೆ. ಆದರೆ ಈಗ ಸ್ವಲ್ಪ ಇದು ಜಾಸ್ತಿ ಜಾಸ್ತಿ ನೆಡುವುದರಿಂದ ಸ್ವಲ್ಪ ಈಗ ಲಭ್ಯತೆ ಕಡಿಮೆ ಆಗಿದೆ. ಹಾಗಾಗಿ ಕೆಲವು ದೊಡ್ಡ ದೊಡ್ಡ ನರ್ಸರಿಗಳಲ್ಲಿ ಎಲ್ಲ ಬುಕ್ಕಿಂಗ್ ಮಾಡಿ ಗಿಡ ಪಡಿಬೇಕಾಗ್ತದೆ. ಮೊದಲೆಲ್ಲ ನಾವು ಎಷ್ಟು ಕೇಳ್ತೇವೆ ಅಷ್ಟು ಗಿಡ ಸಿಗ್ತಿತ್ತು. ಈಗ ಸ್ವಲ್ಪ ಬುಕ್ಕಿಂಗ್ ಮಾಡುವಷ್ಟರವರೆಗೆ ಹೋಗಿದೆ. ಅಂದರೆ ಹೆಚ್ಚು ಹೆಚ್ಚು ಜನರು ನಡ್ತಾ ಇದ್ದಾರೆ. ಎಷ್ಟು ಜನರು ನೆಟ್ಟರು ಇದರ ಮಾರುಕಟ್ಟೆ ಅಷ್ಟೇನೂ ಕುಸಿತ ಆಗುವ ಸಾಧ್ಯತೆ ಇಲ್ಲ ಸ್ನೇಹಿತರೆ. ಯಾಕಂತ ಹೇಳಿದರೆ ಇದರ ಉಪಯೋಗ ಅಷ್ಟಿದೆ. ಇದನ್ನು ಕೇವಲ ಸಾಂಬಾರು ಪದಾರ್ಥಗಳಲ್ಲಿ ಮಾತ್ರ ಅಲ್ಲ, ಔಷಧೀಯ ಕ್ಷೇತ್ರದಲ್ಲಿ ಇದರ ಉಪಯೋಗ ಇದೆ ಸ್ನೇಹಿತರೆ.
ಇನ್ನು ಈ ಗಿಡದ ವಿಶೇಷತೆ ಏನಂತ ಹೇಳಿದರೆ, ಇದರಲ್ಲಿ ಗಂಡು ಮತ್ತು ಹೆಣ್ಣು ಅಂತ ಎರಡು ಬೇರೆ ಬೇರೆನೇ ಗಿಡ ಇದೆ ಸ್ನೇಹಿತರೆ. ನಾವೀಗ ಬೇರೆ ಯಾವುದಾದ್ರೂ ಹಣ್ಣಿನ ಗಿಡ ತರುವುದಾದರೆ ಒಂದು ಗಿಡ ತಂದರೆ ಸಾಕಾಗ್ತದೆ, ಅದರಲ್ಲಿ ಕಾಯಿ ಹೂವು ಹಣ್ಣು ಎಲ್ಲ ಅದರಲ್ಲಿ ಆಗ್ತದೆ. ಆದರೆ ಇದು ಹಾಗಲ್ಲ. ನಾವು ಜಾಯಿಕಾಯಿ ಗಿಡ ತರಬೇಕಾದ್ರೆ ಗಂಡು ಮತ್ತು ಹೆಣ್ಣು ಗಿಡ ಎರಡನ್ನು ಬೇರೆ ಬೇರೆಯೇ ತರಬೇಕಾಗ್ತದೆ. ಅವರು ನರ್ಸರಿಯಲ್ಲಿ ಅವರು ಬೇರೆ ಬೇರೆಯೇ ಕೊಡ್ತಾರೆ, ಗಂಡು ಗಿಡ ಬೇರೆಯೇ, ಹೆಣ್ಣು ಗಿಡ ಬೇರೆಯೇ. ಅದು ಯಾಕಂತ ಹೇಳಿದರೆ, ಗಂಡು ಗಿಡದಲ್ಲಿ ಕಾಯಿಗಳಾಗುವುದಿಲ್ಲ, ಅದರಲ್ಲಿ ಕೇವಲ ಹೂವು ಮಾತ್ರ ಬರ್ತದೆ. ಹೆಣ್ಣು ಗಿಡದಲ್ಲಿ ಹೂವು ಮತ್ತು ಕಾಯಿ ಎರಡು ಆಗ್ತದೆ. ಅಂದರೆ ಹೆಣ್ಣು ಗಿಡಕ್ಕೆ ಆ ಗಂಡು ಗಿಡದ ಹೂವಿನ ಪರಾಗಸ್ಪರ್ಶ ಆದರೆ ಮಾತ್ರ ಅದರಲ್ಲಿ ಕಾಯಿ ಕಟ್ಟುವುದು. ಆದರೆ ನಮಗೆ ಗಂಡು ಗಿಡ ಜಾಸ್ತಿ ಏನು ಬೇಕಾಗಿಲ್ಲ. ತೋಟದಲ್ಲಿ ನಾವು ಒಂದು 50 ಗಿಡ ನೆಟ್ಟರೆ, ನರ್ಸರಿಯವರು 10ಕ್ಕೆ ಒಂದು ಗಿಡ ನೆಡಬೇಕಂತ ಹೇಳ್ತಾರೆ, ಆದರೆ ಅಷ್ಟೊಂದು ಅಗತ್ಯ ಇಲ್ಲ ಸ್ನೇಹಿತರೆ. ನಾವು ನೆಡುವುದಾದರೆ ನಾವೊಂದು 50 ಗಿಡ ತಂದು ಒಂದು ಗಂಡು ಗಿಡ ತರಬಹುದು. ಇನ್ನು ಸ್ನೇಹಿತರೆ, ಇದು ಅಡಕೆ ತೋಟದ ಮಧ್ಯೆಯೇ ಯಾಕೆ ನೆಡಬೇಕು, ಬೇರೆ ಕಡೆ ನೆಡಲಿಕ್ಕೆ ಆಗುದಿಲ್ಲ ಅಂತ ಹೇಳಿದರೆ, ಇದಕ್ಕೆ ನೆರಳು ಬೇಕು. ಇದು ಬೇರೆ ಖಾಲಿ ಜಾಗದಲ್ಲಿ ನೆಡುವ ಹಾಗೇನೇ ಇಲ್ಲ. ಹಾಗಂತ ಹೇಳಿ ನಾವು ತೆಂಗಿನ ತೋಟದ ಮಧ್ಯೆಯೂ ನೆಡಬಹುದು, ಬೇರೆ ನೆರಳಿರುವಂತಹ ಯಾವುದೇ ಗಿಡದ ಮಧ್ಯೆ ಇದನ್ನು ನೆಡಬಹುದು. ಆದರೆ ತೆಂಗಿನ ತೋಟ ಅದಕ್ಕೆ ಸೂಕ್ತ ಯಾಕಂತ ಹೇಳಿದರೆ, ಇದಕ್ಕೆ ನೀರು ಬೇಕು. ನಾವು ಅಡಕೆ ತೋಟಕ್ಕೆ ಕೊಡುವ ನೀರಿನಲ್ಲಿ ಇದು ಬೆಳೀತದೆ, ಇದಕ್ಕೇನು ಹೆಚ್ಚುವರಿ ನೀರು ಕೊಡಬೇಕಂತ ಇಲ್ಲ. ಹಾಗೆಯೇ ನಾವು ಕೊಡುವ ಗೊಬ್ಬರನೂ ಕೂಡ ಅಷ್ಟೇ ಸ್ನೇಹಿತರೆ. ನಾವು ಅಡಕೆ ತೋಟಕ್ಕೆ ಏನು ಹಾಕ್ತೇವೆ ಅದನ್ನೇ ಹಾಕಿದರೂ ಸಾಕಾಗ್ತದೆ. ನಾನು ಈಗ ಜೀರೋ ಕಲ್ಟಿವೇಷನ್ನಲ್ಲಿ ಮಾಡುವುದರಿಂದ ನಾನು ಯಾವುದೇ ಗೊಬ್ಬರ ಅಡಕೆ ತೋಟಕ್ಕೆ ಕೊಡುವುದಿಲ್ಲ, ಹಾಗಾಗಿ ಇದಕ್ಕೂ ಕೊಡ್ತಾ ಇಲ್ಲ ಸ್ನೇಹಿತರೆ. ಆದರೆ ಇದು ನೋಡಿ, ನನ್ನ 4 ವರ್ಷದ ಗಿಡ ಇದು. ಈ ಸಲ ತುಂಬ ಕಾಯಿ ಬಿಟ್ಟಿದೆ. ಕಳೆದ ವರ್ಷ ಒಂದು 3ನೇ ವರ್ಷಕ್ಕೆ ಒಂದು 100-150 ಕಾಯಿ ಬಂದಿತ್ತು ಒಂದೊಂದು ಗಿಡದಲ್ಲಿ ಅಂದಾಜು. ಈ ಸಲ ನನಗೆ ನೋಡುವಾಗ ಫುಲ್ಲು ಗಿಡದ ತುಂಬೆಲ್ಲ ಕಾಯಿಗಳೇ ತುಂಬಿದೆ. ಹಾಗಾಗಿ ಇದು ಕೇವಲ 4 ವರ್ಷ ಗಿಡದಲ್ಲಿ ಈ ಸಲ ನನ್ನ ಲೆಕ್ಕದಲ್ಲಿ ಒಂದೊಂದು ಗಿಡದಲ್ಲಿ ಒಂದೊಂದು kg ಆದರೂ ಬರ್ಬೋದು. ಒಂದೊಂದು kg ಬಂದ್ರೂ ಈಗ ಹೂವಿಗೆ 1,500 ಇದೆ kgಗೆ, ಕಾಯಿಗೆ ಅದರ ಗೋಟಿಗೆ 500 ರೂಪಾಯಿವರೆಗೆ ಇದೆ. ಹಾಗಾದರೆ ಒಂದು 2,000 ರೂಪಾಯಿ ನಮ್ಮ ಒಂದು 4 ವರ್ಷದ ಗಿಡದಲ್ಲಿ ಬಂದಾಗೆ ಆಯಿತು. ಹಾಗಾಗಿ ಒಳ್ಳೆಯ ದರ ಇರುವ ಕಾರಣ ಇದು ತುಂಬ ಲಾಭದಾಯಕ ಆಗ್ತದೆ ಅಂತ ಖಂಡಿತ ಹೇಳ್ಬೋದು ಸ್ನೇಹಿತರೆ. ಇನ್ನು ಈ ಗಿಡದ ಆಯುಷ್ಯದ ಬಗ್ಗೆ ಹೇಳುವುದಾದರೆ, ಇದು ಬರೋಬ್ಬರಿ 100 ವರ್ಷದವರೆಗೆ ಇದರ ಬೆಳವಣಿಗೆ ಇರ್ತದೆ ಅಂತ ಸ್ನೇಹಿತರೆ. ಮತ್ತು ಈ ಕಸಿ ಗಿಡದ ಇನ್ನೊಂದು ಲಾಭ ಏನಂತ ಹೇಳಿದರೆ, ಇದು ಜಾಸ್ತಿ ಎತ್ತರಕ್ಕೆ ಬೆಳೆಯುವುದಿಲ್ಲ, ಹಾಗೆ ಅಡ್ಡವಾಗಿ ಬೆಳೀತದೆ. ಹಾಗಾಗಿ ನಮಗೆ ಕೊಯ್ಲು ಮಾಡಲಿಕ್ಕೂ ಏನು ಕಷ್ಟ ಇರೋದಿಲ್ಲ. ಮತ್ತು ಕೊಯ್ಲು ಮಾಡುವ ವಿಧಾನ ಹೇಗಂತ ಹೇಳಿದರೆ ಸ್ನೇಹಿತರೆ, ಇದನ್ನು ಹೀಗೆ ಹಣ್ಣಿರುವಾಗ ಕೊಯ್ಲಿಕ್ಕಿಲ್ಲ, ಅದು ಬೆಳೆದಾಗ ಅದೇ ಬಿರೀತದೆ, ಅದು ಭಾಗ ಆಗ್ತದೆ, ಎರಡು ಭಾಗ ಆಗ್ತದೆ, ನಮಗೆ ಒಳಗಿನ ಹೂವು ಕಾಣ್ತದೆ. ಆ ಸಂದರ್ಭದಲ್ಲಿ ಕೊಯ್ಲಿಕ್ಕೆ, ಇಲ್ಲದಿದ್ದರೆ ಕೊಯ್ಯದಿದ್ದರೂ ಅದು ಕೆಳಗೆ ಬಿದ್ದೇ ಬೀಳ್ತದೆ. ನಾವು ಅದನ್ನು ಬಿದ್ದ ಹೂವನ್ನು ಆರಿಸಿಕೊಂಡ್ರೆ ಆಯಿತು.
ಸ್ನೇಹಿತರೆ, ಈ ನರ್ಸರಿಗಳಲ್ಲಿ ಈ ಗಿಡದ ದರ ಮಾತ್ರ ಸ್ವಲ್ಪ ದುಬಾರಿ ಅಂತಲೇ ಹೇಳ್ಬೋದು. ಯಾಕಂತ ಹೇಳಿದರೆ ಈಗ ಅತಿ ಹೆಚ್ಚು ಜನರು ನೆಡುವ ಕಾರಣ ಮತ್ತು ಅದಕ್ಕೆ ಕಸಿ ಕಟ್ಟುವ ಒಂದು ಕೆಲಸ ಇರುವುದರಿಂದ ಇದರ ಗಿಡದ ರೇಟು ಸ್ವಲ್ಪ ಜಾಸ್ತಿ ಇರ್ತದೆ. ಒಂದು ಗಿಡಕ್ಕೆ, ಸಣ್ಣ ಗಿಡಕ್ಕೆ 350 ರೂಪಾಯಿಯಿಂದ ಪ್ರಾರಂಭ ಆಗ್ತದೆ ಸ್ನೇಹಿತರೆ. ನಮಗೆ ಎಷ್ಟು ದೊಡ್ಡ ಗಿಡ ಬೇಕಾದರೂ ನರ್ಸರಿಗಳಲ್ಲಿ ದೊರೀತದೆ. ಆದರೆ ನಮಗೆ ಸಣ್ಣ ಗಿಡ ತರುವುದೇ ನಮಗೆ ಉತ್ತಮ. ಯಾಕಂತ ಹೇಳಿದರೆ ನಮ್ಮ ತೋಟದಲ್ಲಿ ಅದು ಬೆಳವಣಿಗೆ ಆಗ್ತದೆ. ಆದರೆ ಒಂದು ಗಿಡಕ್ಕೆ 350ರಿಂದ 400 ರೂಪಾಯಿವರೆಗೂ ಹೇಳ್ತಾರೆ. ಹಾಗಂತ ಹೇಳಿ ಇದರ ಕಾಯಿ ಸಿಕ್ಕಿದರೆ ಅದು ಮೊಳಕೆ ಬರ್ತದೆ ಸ್ನೇಹಿತರೆ, ಅದು ಲಾಭನೇ ಇದೆ. ಆದರೆ ಅದರಲ್ಲಿ ಒಂದು ಸಮಸ್ಯೆ ಏನಂತ ಹೇಳಿದರೆ, ಇದರ ಕಾಯಿ ಮೊಳಕೆ ಬಂದಾಗ ಅದರಲ್ಲಿ ಗಂಡು ಹೂವು ಯಾವುದು, ಗಂಡು ಗಿಡ ಯಾವುದು, ಹೆಣ್ಣು ಗಿಡ ಯಾವುದು ಅಂತ ನಮಗೆ ಗೊತ್ತಾಗೋದಿಲ್ಲ. ಅದು ಗೊತ್ತಾಗಬೇಕಾದ್ರೆ ಕಡಿಮೆ ಅಂತ ಹೇಳಿದರೂ ಅದರಲ್ಲಿ ಹೂ ಕಾಯಿ ಬರಲೇಬೇಕಾಗ್ತದೆ. ಒಂದು 4 ವರ್ಷ ಅದು ಕಾಯಿ, ಬೀಜದ ಗಿಡ ಬೇಗ ಹೂವು ಬರುವುದಿಲ್ಲ. ಒಂದು 4 ವರ್ಷ 5 ವರ್ಷ ಕಾಯಬೇಕಾಗ್ತದೆ. ಹಾಗೆ ಕಾದು ನಾವು ನೆಟ್ಟಾದ ಮೇಲೆ ಅದು ಗಂಡು ಗಿಡ ಆದರೆ ಅದರಲ್ಲಿ ಕಾಯಿ ಆಗುವುದಿಲ್ಲ. ನಾವು ಎಲ್ಲಿಯಾದರೂ ಒಂದು 100 ಗಿಡ ನೆಟ್ಟರೆ ಅದರಲ್ಲಿ ಒಂದು 50 ಗಿಡ ಗಂಡು ಗಿಡ ಬಂದರೆ ನಮಗೆ ಲಾಸ್ ಆಗ್ತದಲ್ವ. ಹಾಗಾಗಿ ನಾವು ಬೀಜದಿಂದ ಗಿಡ ಮಾಡಿದರೆ ಅದು ಅಷ್ಟೊಂದು ಲಾಭದಾಯಕ ಆಗಲಿಕ್ಕೆ ಸಾಧ್ಯ ಇಲ್ಲ. ನಮ್ಮ ನರ್ಸರಿಯಿಂದ ಆದರೆ ನಮಗೆ ಅದು ಹೆಣ್ಣು ಗಿಡವನ್ನು ಪ್ರತ್ಯೇಕವಾಗಿಯೇ ಕೊಡುವುದರಿಂದ ನಾವು ಎಷ್ಟು ಗಿಡ ನೆಡ್ತೇವೆ ಅಷ್ಟು ಗಿಡದಲ್ಲಿ ಅದು ಕಾಯಿಗಳು ಬರ್ತದೆ. ಮತ್ತು ನಾವು ಏನು ಮಾಡಬೇಕಂತ ಹೇಳಿದರೆ, ಅದಕ್ಕೆ ಒಳ್ಳೆಯ ದರ ಇದೆ, ರೇಟ್ ಇದೆ, ಈಗ ಜಾಯಿಕಾಯಿಗೆ ಒಳ್ಳೆಯ ಕ್ರಯ ಇದೆ ಅಂತ ಹೇಳಿ ಸಾಲ ಸೂಲ ಮಾಡಿ ಒಂದು 200-300 ಗಿಡ ನೆಡುವುದಲ್ಲ ಸ್ನೇಹಿತರೆ. ನಾವು ವರ್ಷಕ್ಕೆ ಒಂದು 10, 20, ಅತಿ ಹೆಚ್ಚು ಅಂತ ಹೇಳಿದರೆ ಒಂದು 50 ಗಿಡ ತಂದು ನಮ್ಮ ತೋಟದಲ್ಲಿ ನಾಟಿ ಮಾಡಬೇಕು. ಪ್ರತಿ ವರ್ಷವನ್ನು ಹೀಗೆ ನೆಡ್ತಾ ಬಂದರೆ ನಮ್ಮ ತೋಟದಲ್ಲಿ ಫುಲ್ಲು ಇದೇ ಕೃಷಿ ಆಗ್ತದೆ. ಹಾಗಂತ ಹೇಳಿ ಇದೇ ಒಂದು ಕೃಷಿ ಮಾಡಬೇಕಂತ ಇಲ್ಲ. ಕೊಕ್ಕೋ ನೆಡಬೇಕು, ಮತ್ತು ಜಾಯಿಕಾಯಿ ನೆಡಬೇಕು, ಕರಿಮೆಣಸು ಹಾಕಬೇಕು, ಬಾಳೆ ಗಿಡ ನೆಡ್ಬೋದು, ಇನ್ನೊಂದು ಹಣ್ಣಿನ ಗಿಡ ಇದೆ ಸ್ನೇಹಿತರೆ, ಮ್ಯಾಂಗೋಸ್ಟಿನ್ ಅಂತ, ಅದು ಸ್ವಲ್ಪ ಹಾಕ್ಬೋದು. ಹೀಗೆ ಬೇರೆ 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 ರೀತಿಯ ನಾವು ಎಡೆ ಕೃಷಿ ಹಾಕಿದರೆ ಯಾವುದಾದ್ರೂ ಒಂದು ದರದಲ್ಲಿ ದರ ಇದ್ದೇ ಇರ್ತದೆ ಸ್ನೇಹಿತರೆ. ನೋಡಿ, ಈಗ ಕೊಕ್ಕೋ ಕಡಿಮೆ ರೇಟಿತ್ತು, ಈಗ ನೋಡುವಾಗ ಅದು 100-150 ರೂಪಾಯಿ ಕೆ ಜಿಗೆ ಬಂತು. ಕೇವಲ ಒಂದು ತಿಂಗಳ ಹಿಂದೆ 50 ರೂಪಾಯಿ ಇತ್ತು ಕೊಕ್ಕೋಗೆ. ಹಾಗಾದರೆ ಈಗ ಕೊಕ್ಕೋ ಇದ್ದವರಿಗೆ ಎಷ್ಟು ಲಾಭ ಇದೆ. ನನ್ನ ಸ್ನೇಹಿತರೊಬ್ಬರು ಹೇಳ್ತಾ ಇದ್ದರು ಮೊನ್ನೆ ಒಂದು ವಿಡಿಯೋ ಮಾಡಿದ್ದೆ ಅವರದ್ದು, ಈಗ ಅವರಿಗೆ ತುಂಬ ಲಾಭ ಬರ್ತಾ ಉಂಟು ಕೊಕ್ಕದಲ್ಲಿ. ಹಾಗೆ ಯಾವುದೇ ಕೃಷಿಯನ್ನು ನಾವು ಜಾಸ್ತಿ ಹಣ ಕೊಟ್ಟು ರೇಟ್ ಇದೆ ಅಂತ ವಿಪರೀತ ಮಾಡಬಾರ್ದು. ವರ್ಷಕ್ಕೆ ಒಂದು 10, 20, 50 ಗಿಡ ನೆಡ್ತಾ ಬಂದರೆ ಅದು ನಮಗೆ ಹಣದ ಬಗ್ಗೆಯೂ ಸಮಸ್ಯೆ ಆಗುವುದಿಲ್ಲ, ಮತ್ತು ಅದು ಎಲ್ಲಿಯಾದರೂ ಅದರ ದರ ಕುಸಿತ ಆದರೂ ನಮಗೆ ಸಮಸ್ಯೆ ಆಗುವುದಿಲ್ಲ. ಇನ್ನು ಕೊನೆಯದಾಗಿ ಹೇಳುವುದೇನಂತ ಹೇಳಿದರೆ ಸ್ನೇಹಿತರೆ, ಇದರ ಈ ಜಾಯಿಕಾಯಿ ಗಿಡದ ಒಂದು ಸಮಸ್ಯೆ ಏನಂತ ಹೇಳಿದರೆ, ಇದು ಹೆಚ್ಚಾಗಿ ಫಸಲು ಬರುವುದು ಮಳೆಗಾಲದಲ್ಲಿ. ಇದು ಸ್ವಲ್ಪ ಸ್ವಲ್ಪ ಕಾಯಿ ನಮಗೆ ಎಲ್ಲ ಕಾಲದಲ್ಲಿ ಇರ್ತದೆ. ಆದರೆ ಅತಿ ಹೆಚ್ಚು ಇಳುವರಿ ಬರುವುದು ಮಳೆಗಾಲದಲ್ಲಿ. ಹಾಗಾಗಿ ನಮಗೆ ಒಂದು ಸಮಸ್ಯೆ ಏನಂತ ಹೇಳಿದರೆ, ಇದನ್ನು ಒಣಗಿಸಿ ಕೊಡಬೇಕಾಗ್ತದೆ. ಮಳೆಗಾಲದಲ್ಲಿ ಒಣಗಿಸುವುದು ಹೇಗೆ? ಹಾಗಾಗಿ ಅದೊಂದು ಕೆಲಸ ನಮಗೆ ಇರ್ತದೆ ಸ್ನೇಹಿತರೆ. ಹಾಗಾದರೆ ಹೇಗೆ ಒಣಗಿಸುವುದು? ನಾವು ಅಡಿಕೆಗೆ ಅಂತ ಸೋಲಾರ್ ಡ್ರೈಯರ್ ಎಲ್ಲ ಮಾಡಿರ್ತೇವೆ ಈಗ, ಅದರಲ್ಲಿ ಒಣಗಿಸ್ಬೋದು. ಆದರೆ ಅದರಲ್ಲಿ ಒಣಗಿಸುವಾಗ ಸ್ವಲ್ಪ ಬೂಸ್ಟ್ ಬರುವ ಸಾಧ್ಯತೆ ಇರ್ತದೆ ಸ್ನೇಹಿತರೆ. ಅಂದರೆ ಅದು ನೀರಿನ ಅಂಶ ಅಷ್ಟು ಚೆನ್ನಾಗಿ ಹೋಗುವುದಿಲ್ಲ. ಅದಕ್ಕೆ ನಾವೇನು ಮಾಡಬೇಕಾಗ್ತದೆ ಅಂತ ಹೇಳಿದರೆ, ಡ್ರೈಯರೆಲ್ಲ ಮಾಡ್ಬೋದು ಸಣ್ಣ ಮಟ್ಟಿನ, ಏನು ದೊಡ್ಡ ಖರ್ಚೆಲ್ಲ ಬರುವುದಿಲ್ಲ. ಒಂದು 2-3 ಸಾವಿರಕ್ಕೆ ಸಣ್ಣ ಮಟ್ಟಿನ ಡ್ರೈಯರ್ ಮಾಡಲಿಕ್ಕೆ ಆಗ್ತದೆ. ಹಾಗೆ ಮಾಡಿದರೆ ಅದರಲ್ಲಿ ಚೆನ್ನಾಗಿ ಒಣಗಿಸ್ಬೋದು. ಆದರೆ ನಾವು ನಡುವ ಕೆಲಸ ಫಸ್ಟ್ ಮಾಡಬೇಕಲ್ವ ಯಾವುದಕ್ಕೂ. ಹಾಗಾಗಿ ನಾವು ನೆಡುವ ಈ ಒಂದು 10, 20, 50 ನಮ್ಮ ತೋಟದಲ್ಲಿ ನೆಡುವ, ಆಮೇಲೆ ಕಾಯಿ ಆದಾಗಲ್ವ ಅದು ಮಾಡಬೇಕಾಗ್ತದೆ. ಡ್ರೈಯರ್ ಮಾಡ್ಬೋದು, ಅಷ್ಟು ರೇಟ್ ಇದೆ, ಅದೇನು ಲಾಸ್ ಆಗುವಂತಹ ಕೃಷಿ ಅಲ್ಲ. ಸ್ನೇಹಿತರೆ, ನನ್ನ ಕೃಷಿ ಮಾಹಿತಿ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ಇಷ್ಟ ಆಗಿದ್ದರೆ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಮತ್ತು ಬೇರೆಯವರಿಗೂ ನಿಮ್ಮ ಕೃಷಿಕ ಮಿತ್ರರಿಗೆ ಈ ಮಾಹಿತಿಯನ್ನು ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೇನೆ. ಧನ್ಯವಾದಗಳು.